ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಮೊನ್ನೆ ಒಂದು ಗ್ರಾಸ್ ಕಟಿಂಗ್ ಮಷಿನ್ ತೊಗೊಂಡು ಬಂದಿದ್ದೆ. ಆ ಮಷಿನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಒಂದು ಚಾಲೆಂಜ್ ಇತ್ತು. ಅಲ್ಲಿರೋ ಅಂಥ ಬೆಲ್ಟನ್ನು ಯಾವ ರೀತಿ ನಾವು ವೇರ್ ಮಾಡಬೇಕು. ಸೊ ಅದು ನೋಡಿದ್ರೆ ಎಲ್ಲ ಕಡೆ ರಿಂಗ್ಸ್ ಇತ್ತು. ಸೊ ಅದೆಲ್ಲ ಇದ್ದಿದ್ದರಿಂದ ನಾವು ಯಾವ ರೀತಿ ಅದನ್ನು ಹಾಕ್ಕೋಬೇಕು ನಾವು ಬಾಡಿಗೆ ಅನ್ನೋದು ತುಂಬ ಸ್ವಲ್ಪ ಗೊಂದಲಕ್ಕೆ ಕಾರಣ ಆಯಿತು. ತುಂಬ ಯೋಚನೆ ಮಾಡಿ ಅದನ್ನು ಎಲ್ಲ ಟ್ರಯಲೆಲ್ಲ ಆದಮೇಲೆ ಫೈನಲಿ ಗೊತ್ತಾಯಿತು ಅದು ಯಾವ ರೀತಿ ಬಾಡಿಗೆ ಹಾಕ್ಕೋಬೇಕಂತ. ಅದನ್ನು ಈವನ್ ಯೂಟ್ಯೂಬಲ್ಲೂ ಕೂಡ ಚೆಕ್ ಮಾಡಿದೆ. ಸೊ ಆ ಯೂಟ್ಯೂಬಲ್ಲೂ ಕೂಡ ಯಾವುದೇ ರೀತಿಯ ವಿಡಿಯೋ ಸಿಗಲಿಲ್ಲ ಇದನ್ನು ಯಾವ ರೀತಿ ಹಾಕೋಬೇಕಂತ. ಸೊ ಅದಾದಮೇಲೆ ಹಾಗೆ ಇವತ್ತು ಒಂದು ಯೋಚನೆ ಬಂತು, ಯಾವ ರೀತಿ ಈ ಬೆಲ್ಟನ್ನು ಹಾಕೋಬೇಕಂತ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡೋಣ, ಅದು ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ಸಿ, ಈ ಬೆಲ್ಟಲ್ಲಿ ಆ ಮುಂದೆ ಇರೋವಂಥ ಇದು ಆ ಕ್ಲ್ಯಾಂಪ್ ಏನಿದೆ, ಇದು ನಮ್ಮ ಬಾಡಿನಲ್ಲಿ ಫ್ರಂಟ್ ಇರಬೇಕು. ಹಾಗೂ ಈ ಪ್ಯಾಡ್ ಏನಿದೆ, ಈ ಪ್ಯಾಡು ನಾವು ಯಾವ ಸೈಡ್ ಮಷಿನ್ ಹಾಕ್ಕೊತೀವಿ ಅಂದರೆ ರೈಟ್ ಸೈಡ್.
ಇದು ಬಂದು ನಮ್ಮ ಬ್ಯಾಕಿಗೆ ಹೋಗ್ಬೇಕದು.
ಓಕೆ, ಸೊ ನೋಡಿ, ಈ ಕ್ಲ್ಯಾಂಪು ನಮ್ಮ ಬಾಡಿಗೆ ಫ್ರಂಟಿಗೆ ಬರಬೇಕು. ಸೊ ಆವಾಗನೇ ನಿಮಗೆ ಬೆಲ್ಟ್ ಬಂದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೊ ಸ್ಟಿಫಾಗಿ ಆ ಬೆಲ್ಟು ಟೈಟಾಗಿ ಕುತ್ಕೋಬೇಕು. ಈ ಪ್ಯಾಡ್ ಏನಿದೆ ಇದು ನಿಮ್ಮ ರೈಟ್ ಸೈಡಿಗೆ ಬಂದರೆ ಆ ಮಷಿನ್ ಅದ್ರ ಮೇಲೆ ಕುತ್ಕೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ. ಆ ಮಷಿನ್ ನಿಮ್ಮ ನಮ್ಮ ತೊಡೆ ಮೇಲೆ ಇರಲ್ಲ ನೋಡಿ. ಸೊ ಈ ರೀತಿ ಆ ಬೆಲ್ಟನ್ನು ಮೇಲೆಯಿಂದ ಹಾಕೋಬೇಕು. ಸೊ ನಾನು ಹೇಳ್ದಂಗೆ ಆ ಪ್ಯಾಡ್ ಬಂದು ನಿಮ್ಮ ಬಲಭಾಗಕ್ಕೆ ಬರಬೇಕು. ಸೊ ಮಷಿನ್ ಅದ್ರ ಮೇಲೆ ಕೂತ್ಕೊಳ್ಳುತ್ತೆ. ಅಲ್ಲಿ ಮಷಿನ್ನ ಹ್ಯಾಂಗ್ ಮಾಡೋಕ್ಕೆ ಹುಕ್ಕು ಕೂಡ ಇದೆ. ಸೊ ಅಲ್ಲಿಂದ ನೀವು ಈಸಿಯಾಗಿ ಮಷಿನ್ನ ಮೂವ್ ಮಾಡ್ಬೋದು. ಸೊ ಹಾಗೂ ನೀವು ನಮ್ಮ ಬಾಡಿ ಸೈಜಿಗೆ ತಕ್ಕಂತೆ ಅದನ್ನು ಟೈಟ್ ಮಾಡ್ಕೋಬೋದು. ಸೊ ನೋಡಿ, ಫುಲ್ ಬಾಡಿ ಕರೆಕ್ಟಾಗಿ ಟೈಟ್ ಆಯಿತು. ಈ ಥರ ನಾವು ಮುಂಚೆ ಒಂದು ಕ್ರಾಸ್ ಬೆಲ್ಟ್ ಇರುವಂಥದ್ದು ಒಂದು ಮಷಿನ್ನ ತೊಗೊಂಬಂದಿದ್ದೆ. ಅದರಲ್ಲಿ ಆ ಪ್ಯಾಡ್ ಇರಲಿಲ್ಲ. ಅದು ತುಂಬಾ ತೊಂದರೆ ಆಯಿತು. ನಾನು ಯೂಸ್ ಮಾಡಿ ಒಂದು ದಿನ ಅದನ್ನು ಯೂಸ್ ಮಾಡೋದ್ರೊಳಗಡೆ ತುಂಬ ಬಾಡಿ ಪೇಯ್ನ್ ಬಂತು. ಅದನ್ನು ಯೂಸ್ ಮಾ ಆ ಥರ ಬೆಲ್ಟಲ್ಲಿ ಈ ಗ್ರಾಸ್ ಕಟಿಂಗ್ ಮೆಷಿನ್ ಯೂಸ್ ಮಾಡೋದು ಸ್ವಲ್ಪ ತುಂಬ ಕಷ್ಟ.
ನೋಡಿ. ಸೊ ಇಲ್ಲಿ ನಿಮ್ಮ ಬಾಡಿಗೆ ಟೈಟ್ ಮಾಡ್ಕೋಬೋದು. ಇದು ಆ ಪ್ಯಾಡ್ ಏನಿದೆ ಅದನ್ನು ನಿಮ್ಗೆ ಹೈಟಿಗೆ, ನಮ್ಮ ಬಾಡಿ ಹೈಟ್ಗೆ ತಕ್ಕಂತೆ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಇವಾಗ ತೋರಿಸ್ತೀನಿ. ಅದು ಮಷಿನ್ನ ಅಲ್ಲಿ ಹ್ಯಾಂಗ್ ಮಾಡೋದಕ್ಕೆ ಒಂದು ಹುಕ್ ಇರುತ್ತೆ ನೋಡಿ. ಸೊ ಆ ಮಷಿನ್ನ ಆ ಹುಕ್ಗೆ ಹಾಕಿದ್ರೆ ಲಾಕ್ ಆಗುತ್ತೆ. ಸೊ ಇವಾಗ ನೋಡಿದ್ರೆ ಇದು ಮಷಿನ್ ತುಂಬ ಕೆಳಗಡೆ ಇದೆ. ಸೊ ನನಗೆ ಹೈಟಿಗೆ ಬೇಕದು. ಸೊ ಅದನ್ನೇನಿಲ್ಲ, ಮಷಿನ್ನ ಹಿಡ್ಕೊಂಡು ಸೊ ಇಲ್ಲಿ ಒಂದು ರಿಂಗ್ ಇದೆ ನೋಡಿ, ಆ ರಿಂಗನ್ನು ಹಿಡ್ಕೊಂಡು ಆ ಟೇಪನ್ನು ಎಳೆದ್ರೆ ಸೊ ಮಷಿನ್ ಮೇಲೆ ಎತ್ತಬೇಕು. ಸೊ ನಿಮ್ಗೆ ಹೈಟಿಗೆ ತಕ್ಕಂತೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನಂತರ ನಿಮ್ಮ ಬಾಡಿನಲ್ಲಿರೋ ಬೆಲ್ಟ್ ಇದೆ, ಇದು ಲೂಸ್ ಆಗಿದೆ, ಆಗ ಅದನ್ನು ಟೈಟ್ ಮಾಡ್ಬೋದು. ಅದು ನಿಮ್ಮ ಲೆಫ್ಟ್ ಸೈಡಲ್ಲಿ ಒಂದು ರಿಂಗ್ ಇರುತ್ತೆ, ಅದನ್ನು ಇಟ್ಕೊಂಡು ಸ್ವಲ್ಪ ಎಳೆದ್ರೆ ನಿಮ್ಗೆ ಎಷ್ಟು ಬೇಕು ಬಾಡಿಗೆ ಟೈಟ್ ಎಷ್ಟು ಆಗಬೇಕೋ ಅಷ್ಟು ನೋಡಿ ಟೈಟ್ ಮಾಡ್ಬೋದು. ಸೊ ಈ ಪ್ಯಾಡ್ ಹಾಕೋದ್ರಿಂದ ನಿಮಗೆ ನಮ್ಮ ತೊಡೆಗೆ ಆ ಮಷಿನ್ ಇಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ನಾವು ಹೋಲ್ ಡೇ ಮಷಿನ್ ಈ ರೀತಿ ಆಡಿಸ್ತಾ ಇರೋದ್ರಿಂದ ನಮಗೇನಾಗುತ್ತೆ ಅಂದರೆ ನಮ್ಮ ತೊಡೆನಲ್ಲಿ ಸೊ ಈ ಪ್ಯಾಡ್ ಹಾಕೋದ್ರಿಂದ ನಿಮಗೆ ಮಷಿನ್ ಕಂಪ್ಲೀಟಾಗಿ ಪ್ಯಾಡ್ ಮೇಲೆ ಕೂತ್ಕೊಂಡಿರುತ್ತೆ, ನಮಗೆ ಯಾವುದೇ ರೀತಿ ತೊಂದರೆಗಳಾಗಲ್ಲ ನೋಡಿ. ಸೊ ಇಲ್ಲಿ ಇದು ತುಂಬ ಕಂಫರ್ಟಬಲ್ ಆಗಿರುತ್ತೆ. ಅದು ಹಾರ್ಡ್ ಪ್ಲಾಸ್ಟಿಕಲ್ಲಿದೆ, ಬಟ್ ಮಧ್ಯದಲ್ಲಿ ಒಂದು ಸ್ಪಾಂಜ್ ಥರ ಕೊಟ್ಟಿದ್ದಾರೆ. ಸೊ ಸ್ವಲ್ಪ ಕುಷನು ಇರುತ್ತೆ. ಸೊ ನೀವು ಯಾವ ರೀತಿ ಯಾವುದೇ ರೀತಿ ಆಡಿಸಿದ್ರು ಏನು ತೊಂದರೆ ಇಲ್ಲ. ಸ್ಟಾರ್ಟ್ ಮಾಡೋಣ ನೋಡಿ. ಸೊ ಈಗ ಸ್ಟಾರ್ಟ್ ಮಾಡಿಕೊಂಡ್ರೆ ಸೊ ನೀವು ಆ ಮಷಿನ್ನ ಆಪ್ರೇಟ್ ಮಾಡೋದು ತುಂಬಾ ಈಸಿ. ಸೊ ಇವಾಗ ಬ್ಲೇಡ್ ಹಾಕಿದ್ದೀವಿ, ಆ್ಯಕ್ಚುಲಿ ಮಷಿನ್ನಲ್ಲಿ ಬ್ಲೇಡ್ ಹಾಕಿದ್ದೀನಿ. ಸೊ ಇದು ಯಾವಾಗ ಈ ಬ್ಲೇಡನ್ನ ಏನಕ್ಕೆ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಬ್ಲೇಡ್ ಹಾಕಿರೋದ್ರಿಂದ ತುಂಬ ಹುಷಾರಾಗಿ ನಾವು ಮಷಿನ್ನ ಆಪ್ರೇಟ್ ಮಾಡಬೇಕಾಗತ್ತೆ. ಆ ಬ್ಲೇಡ್ ನೆಲಕ್ಕೆ ಅಥವಾ ಕಲ್ಲಿಗೆ ಏನಾದರೂ ಟಚ್ ಆದರೆ ತುಂಬ ಹೆವಿಯಾಗಿ ಜರ್ಕೊಡಿಯುತ್ತೆ. ಹಾಗೆ ಇಲ್ಲ ಕಲ್ಲು ಬ್ರೇಕ್ ಆಗುತ್ತೆ, ಇಲ್ಲ ಬ್ಲೇಡ್ ಬ್ರೇಕ್ ಆಗೋ ಚಾನ್ಸ್ ಇರುತ್ತೆ. ಮತ್ತು ಕೈಯಿಂದ ಮಷಿನ್ ಕಿತ್ಕೊಳ್ಳೋ ಅಂಥ ಚಾನ್ಸು ಕೂಡ ಇರುತ್ತೆ. ಸೊ ಬ್ಲೇಡ್ ಹಾಕಿದ್ರೆ ತುಂಬಾ ಕೇರ್ಫುಲ್ಲಾಗಿ ಮಷಿನ್ ಆಪ್ರೇಟ್ ಮಾಡಬೇಕಾಗತ್ತೆ. ಸೊ ಆ ಬ್ಲೇಡನ್ನ ಯಾವ ರೀತಿ ಹಾಕೋದು ಮತ್ತು ಆ ಬ್ಲೇಡ್ ಹಾಕಿದ್ರೆ ಯಾವ ರೀತಿ ನಾವು ಸೇಫ್ಟಿನ ನೋಡ್ಕೋಬೇಕು, ಸೊ ಇದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ಜಸ್ಟ್ ನಿಮಗೆ ಬೆಲ್ಟನ್ನು ಯಾವ ರೀತಿ ಯೂಸ್ ಮಾಡೋದು ಅಂತೇಳಿ ತೋರಿಸೋಣ ಅಂತ ಒಂದು ಚಿಕ್ಕ ವಿಡಿಯೋ ಮಾಡಿದೆ ಅಷ್ಟೇ.
ನೆಕ್ಸ್ಟ್ ವಿಡಿಯೋದಲ್ಲಿ
ಗ್ರಾಸ್ ಕಟ್ರ್ ಜೊತೆ ಏನೇನು ಆಕ್ಸೆಸರೀಸ್ ಬರುತ್ತೆ, ಯಾವ ಆಕ್ಸೆಸರೀಸ್ನ ಯಾವಾಗ ಯೂಸ್ ಮಾಡಬೇಕು, ಯಾವ ಆಕ್ಸೆಸರೀಸ್ ಯೂಸ್ ಮಾಡಬೇಕಂದ್ರೆ ಏನು ಸೇಫ್ಟೀಸ್ ಇರಬೇಕು, ಯಾಕೆಂದರೆ ಅದು ಬ್ಲೇಡ್ ಬರುತ್ತೆ, ಇನ್ನೊಂದು ವಯರ್ ಇರುತ್ತೆ. ಸೊ ಅದನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡೋದು, ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನು ನೋಡೋಣ.
ಮಷಿನ್ ಆಪರೇಟ್ ಮಾಡಬೇಕು. ಸೊ ಮಷಿನ್ ತೆಗಿಯುವಾಗಲೂ ಅಷ್ಟೇ ತುಂಬ ಈಸಿ ಆಗಿದೆ. ಇಲ್ಲೊಂದು ಕ್ಲಿಪ್ ಕೊಟ್ಟಿದ್ದಾರೆ, ಇದನ್ನು ಪುಷ್ ಮಾಡಿ ಮಷಿನ್ನ ನೀಟಾಗಿ ಒಬ್ಬರೇ ತೆಗೆದಿಡ್ಬೋದು. ನೆಕ್ಸ್ಟ್ ಇದನ್ನು ತೆಗೆಯುವಾಗ ಮತ್ತೆ ಇದನ್ನು ಲೂಸ್ ಮಾಡ್ಕೋಬೇಕು. ಅದನ್ನು ಲೂಸ್ ಮಾಡಿಕೊಂಡು ಹೇಗೆ ಹಾಕ್ಕೊಂಡಿದ್ರು ಅದೇ ರೀತಿ ನೀವು ಈಸಿಯಾಗಿ ತೆಗೆದಿಡ್ಬೋದು.
ಈ ಇನ್ಫಾರ್ಮೇಷನ್ ಎಲ್ರಿಗೂ ಯೂಸ್ ಆಗಿದೆ ಅಂತ ಅನ್ಕೊತೀನಿ. Please share, subscribe. Thank you.